ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಡಿಸಿಯವರ ಉದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಜಿಲ್ಲಾಡಳಿತದ ಹಿತದೃಷ್ಟಿಯ ಮುಖಾಂತರ ಆಡಳಿತಾತ್ಮಕದ ಉದ್ದೇಶದಿಂದ ಯಾವುದೇ ರೀತಿಯ ಪ್ರಕ್ರಿಯೆಗಳನ್ನು ಒಳಗೊಂಡಿರುವಂತೆ ಜಮೀನುಗಳ ದಾಖಲೀಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಂತ ಹಂತವಾರು ಅನುಕೂಲಗಳನ್ನು ತಿಳಿಸುವುದರೊಂದಿಗೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿರ್ತಕ್ಕಂಥ ಭೂ ಸುರಕ್ಷಾ ಯೋಜನೆ ಅಡಿಯಲ್ಲಿ ಜಮೀನುಗಳ ದಾಖಲೀಕರಣದ ಕಾರ್ಯವನ್ನು ತ್ವರಿತಗೊಳಿಸಬೇಕಾಗಿರ್ತದ. ಭೂ ಸುರಕ್ಷತೆಯ ಹಿತದೃಷ್ಟಿಯಿಂದ ಜಮೀನು ದಾಖಲೀಕರಣದ ಪ್ರಕ್ರಿಯೆಯನ್ನು ತ್ವರಿತಗೊಳಿಸುವುದರ ಮುಖಾಂತರ ಪೂರ್ಣಗೊಳಿಸುವಂತೆ ಆಯಾ ಅಧಿಕಾರಿಗಳಿಗೆ ಕಂದಾಯ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಪಿ ಸುನೀಲ್ ಕುಮಾರ್ ಅವರು ಜಿಲ್ಲಾಡಳಿತದ ಸುದ್ದಿಗೋಷ್ಠಿಯ ಮುಖಾಂತರ ತಿಳಿಸಲಾಗಿರ್ತಾರ. ವಿಜಯಪುರ ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನೆಯನ್ನು ನಡೆಸಿರುವಂಥ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಪ್ರತಿದಿನ ಒಬ್ಬ ಆಪರೇಟರ್ 1000ದಿಂದ 2000ದಷ್ಟು ದಾಖಲೀಕರಣವನ್ನು ಆ ಒಂದು ಹಂತದ ಕಾರ್ಯವನ್ನು ತ್ವರಿತಗೊಳಿಸುವುದರ ಮುಖಾಂತರ ಈ ಒಂದು ದಾಖಲೀಕರಣದ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವಂತೆ ಜಿಲ್ಲಾಧಿಕಾರಿಗಳು ಸೂಚನೆಯನ್ನ ನೀಡಿರುವುದರಿಂದ ನಮೂನೆ 1ರಿಂದ 5ರಡಿಯಲ್ಲಿ ಇರತಕ್ಕಂಥ ಅರ್ಜಿಗಳನ್ನು ವಿಲೇವಾರಿಯ ತ್ವರಿತಗತಿಯಲ್ಲಿರುವುದನ್ನು ಪೂರ್ಣಗೊಳಿಸಬೇಕಾಗಿರ್ತದ. ಹಾಗೂ ಪಹಣಿ ಪತ್ರಿಕೆಯೊಂದಿಗಿನ ಆಧಾರ್ ಜೋಡಣೆ ವಿಜಯಪುರ ಜಿಲ್ಲೆಯಲ್ಲಿ 88 ಹಾಗೂ 89ರಷ್ಟು ಪ್ರಗತಿಯನ್ನು ಸಾಧಿಸಲಾಗಿದ್ದು, ಬಾಕಿ ಇರತಕ್ಕಂಥ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಪಹಣಿಗಳಿಗೆ ಆಧಾರ್ ಜೋಡಣೆ ಕಡ್ಡಾಯವಾಗಿ ಮಾಡಬೇಕಾಗಿರ್ತದ. ಈ ಒಂದು ದೃಷ್ಟಿಕೋನದ ಮುಖಾಂತರ ಲ್ಯಾಂಡ್ ಬೀಟ್ ಅರ್ಜಿಗಳ ವಿಲೇವಾರಿಗೆ ಸಂಬಂಧಪಟ್ಟಂತೆ ವಿಜಯಪುರ ಜಿಲ್ಲೆಯಲ್ಲಿ 98%ರಷ್ಟು ಪ್ರಗತಿಯಾಗಿದೆ ಎಂದು ಕಂದಾಯ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಪಿ ಸುನೀಲ್ ಕುಮಾರ್ ಅವರು ತಿಳಿಸಿರ್ತಾರೆ. ಜಮೀನು ದಾಖಲೀಕರಣದ ಕಾರ್ಯವನ್ನು ಏಕೆ ತ್ವರಿತಗೊಳಿಸಬೇಕೆಂದರೆ ಅಲೆದಾಡುವುದನ್ನು ತಪ್ಪಿಸುವಂಥ ಒಂದು ಹಿತದೃಷ್ಟಿಯಿಂದ ದಾಖಲೀಕರಣ ಎನ್ನುವಂಥದ್ದು ಇದರಲ್ಲಿ ಬಹಳ ಅಗತ್ಯವಾಗಿರತಕ್ಕಂಥದ್ದು. ಜಮೀನುಗಳ ಮೇಲೆ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಲಿಕ್ಕೆ ಆ ಒಂದು ಮಾಲೀಕರಿಗೆ ದಾಖಲೀಕರಣ ಎನ್ನುವಂಥದ್ದು ಬಹಳ ನೆರವಾಗಿರ್ತದ. ಜಮೀನುಗಳ ಕುರಿತು ಡಿಸಿ ಅವರು ಅಂದರೆ ಜಿಲ್ಲಾಧಿಕಾರಿಗಳಿಗೆ ಅವಕಾಶ ಇರುವುದರಿಂದ ಅಧಿಕಾರಿಗಳು ಜಮೀನುಗಳ ಕುರಿತು ಸ್ಥಳಕ್ಕೆ ಭೇಟಿ ನೀಡುವುದರ ಮುಖಾಂತರ ಖುದ್ದಾಗಿ ಡಿಸಿ ಅವರು ಪರಿಶೀಲನೆಯನ್ನು ನಡೆಸಬೇಕಾಗಿರ್ತದ. ಹಾಗೂ ಇದರಲ್ಲಿ ಆಧಾರ್ ಜೋಡಣೆಗೆ ಸಾರ್ವಜನಿಕರು ಒತ್ತು ನೀಡಬೇಕು. ಭೂ ದಾಖಲೆಗಳು ನಿರ್ಣಾಯಕ ಹಂತದಲ್ಲಿರತಕ್ಕಂಥ ದಾಖಲೆಗಳಾಗಿರುವುದರಿಂದ ಸಾಕಷ್ಟು ಪ್ರಮಾಣದಲ್ಲಿ ಅನಾನುಕೂಲತೆಗಳನ್ನು ನಿವಾರಿಸಬೇಕಾಗಿರ್ತವ. ಸೀಮಿತವಾಗಿರತಕ್ಕಂಥ ಮಾನವ ಸಂಪನ್ಮೂಲ ಬಳಕೆ, ದಾಖಲೆಗಳನ್ನು ಹುಡುಕುವಂಥ ಡಿಜಿಟಲೀಕರಣದಿಂದ ಭೂ ದಾಖಲೆಗಳನ್ನು ಸಂರಕ್ಷಿಸುವುದರೊಂದಿಗೆ ಬಹಳ ನೆರವಾಗಿರ್ತದ. ಭೂ ಸುರಕ್ಷಾ ಯೋಜನೆಯಿಂದ ಮಹತ್ವವಾಗಿರ್ತಕ್ಕಂಥ ಭೂ ದಾಖಲೆಗಳ ಡಿಜಿಟಲ್ ರೂಪದಲ್ಲಿ ಶಾಶ್ವತವಾಗಿ ಸಂರಕ್ಷಿಸಬಹುದಾಗಿರ್ತದ. ಭೌತಿಕ ಕಡತಗಳ ಬಳಕೆಯನ್ನು ಶಿಥಿಲ ವ್ಯವಸ್ಥೆಯನ್ನು ತ್ವರಿತಗೊಳಿಸುವುದರ ಮುಖಾಂತರ ಸಾರ್ವಜನಿಕರು ಕಚೇರಿಗಳಿಗೆ ಅಲೆದಾಟವನ್ನು ತಪ್ಪಿಸುವುದರೊಂದಿಗೆ ವ್ಯರ್ಥವಾಗುವುದಿಲ್ಲ. ಹೀಗಾಗಿ ಎಲ್ಲ ರೀತಿಯ ಡಿಜಿಟಲೀಕರಣ ಕಾರ್ಯವನ್ನು ಕಂದಾಯ ನ್ಯಾಯಾಲಯಗಳಿಗೆ ಸಂಬಂಧಪಟ್ಟಂತೆ ತಹಸೀಲ್ದಾರರ ಹಂತದಲ್ಲಿ 3 ತಿಂಗಳುಗಳು ಹಾಗೂ ಉಪವಿಭಾಗಾಧಿಕಾರಿಗಳು ಅಂದರೆ ಎಸಿಯವರ ಹಂತದಲ್ಲಿ 6 ತಿಂಗಳುಗಳ ಮೇಲ್ಪಟ್ಟು ಬಾಕಿ ಉಳಿಯದೆ ವಿಲೇವಾರಿಗಳಿಗೆ ಸಂಬಂಧಪಟ್ಟಂತೆ ಕ್ರಮವನ್ನು ವಹಿಸುವಂತೆ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಭೂಬಾಲನವರು ಒಂದು ಸೂಚನೆಯನ್ನು ನೀಡಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಟಿ ಭೂಬಾಲನ್ ಹಾಗೂ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸೋಮಲಿಂಗ್ ಎನ್ನೂರ್, ವಿಜಯಪುರ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಗುರುನಾಥ ದಡ್ಡೆ ಹಾಗೂ ಇಂಡಿ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಹೇಮಲತಾ ವಸ್ತ್ರದ, ಸೊ ಇವರೆಲ್ಲರೂ ಸೇರಿದಂತೆ ವಿಜಯಪುರ ಜಿಲ್ಲೆಯ ವಿವಿಧ ತಹಸೀಲ್ದಾರ್ಗಳು ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಇದರ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಜಿಲ್ಲಾಡಳಿತದ ಉದ್ದೇಶದಿಂದ ಜಮೀನುಗಳ ದಾಖಲೀಕರಣದ ಭೂ ಸುರಕ್ಷತೆಯ ಈ ಒಂದು ಹಿತದೃಷ್ಟಿಯಿಂದ ದಾಖಲೀಕರಣದಲ್ಲಿರತಕ್ಕಂಥ ಕಾರ್ಯಗಳನ್ನು ತ್ವರಿತಗೊಳಿಸುವುದರೊಂದಿಗಿನ ಯಾವುದೇ ರೀತಿಯ ಭೂ ದಾಖಲೀಕರಣದ ವಿಲೇವಾರಿಗಳನ್ನು ತೊಡಗಿಸಿಕೊಳ್ಳುವುದರೊಂದಿಗಿನ ಸಾರ್ವಜನಿಕರಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಆಕರ್ಷಕವಾಗಿರತಕ್ಕಂಥ ಮಾಹಿತಿ ಇದಾಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತ್ರಂ, ಶುಭ ದಿನ.